ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ ಮಾಡುವ ವಂದನೆಗಳು. 2024ನೇ ಇಸ್ವಿಯ ಧನುರಾಶಿಯವರ ಜೂನ್ ತಿಂಗಳ ಫಲಾಫಲಗಳನ್ನು ನೋಡೋಣ. ಫಲಾಫಲಗಳಿಗೆ ಮುಖ್ಯ ಗ್ರಹ ಗತಿ, ಆ ಗ್ರಹಗತಿಗಳನ್ನು ಒಮ್ಮೆ ನೋಡೋಣ. ರವಿಯು 6 ಮತ್ತು 7ನೇ ಮನೆಯಲ್ಲಿ, ಕುಜನು 4 ಮತ್ತು 5ನೇ ಮನೆಯಲ್ಲಿ, ಬುಧಗ್ರಹನು 6 ಮತ್ತು 7ನೇ ಮನೆಯಲ್ಲಿ, ಗುರುಗ್ರಹನು 6ನೇ ಮನೆಯಲ್ಲಿ, ಶುಕ್ರಗ್ರಹನು 6 ಮತ್ತು 7ನೇಯ ಸ್ಥಾನಗಳಲ್ಲಿ, ಶನಿಯು 3ನೇ ಗ್ರಹ ಮನೆಯಲ್ಲಿ, ರಾಹುವು ಮತ್ತು ಕೇತುವು ಕ್ರಮವಾಗಿ 4 ಮತ್ತು 10 ಮನೆಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಫಲಗಳು ಮಿಶ್ರವಾಗಿರ್ತಕ್ಕಂತಹ ಫಲಗಳು. ಇಷ್ಟು ದಿವಸ ಏಳುವರೆಯ ಶನಿಯಿಂದ ತುಂಬ ಕಷ್ಟಗಳನ್ನು ಹೊಂದಿರತಕ್ಕಂತಹ ನೀವು ಎಲ್ಲ ಕಷ್ಟಗಳಿಗೂ ಕೂಡ ಮುಕ್ತಾಯವನ್ನು ಮಾಡತಕ್ಕಂತಹ ಸಮಯ ನಿಮ್ಮದಾಗಿದೆ. ರವಿಯ ಪ್ರಭಾವದಿಂದ ಗುರು ಹಿರಿಯರ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಂಡುಬಂದು ರವಿಯ ಪೂರ್ಣ ಅನುಗ್ರಹದಿಂದ ಮಕ್ಕಳ ವಿಚಾರದಲ್ಲಿ ಉನ್ನತವಾಗಿರ್ತಕ್ಕಂತಹ ಸಂತೋಷವನ್ನು ಹೊಂದತಕ್ಕಂತಹ ಫಲ ನಿಮ್ಮದಾಗಿರುತ್ತದೆ. ಆದರೂ ಆರನೆಯ ಮನೆಯಲ್ಲಿ ಇರುವ ತನಕ ರವಿಯು ಸ್ವಲ್ಪ ತೀಕ್ಷ್ಣವಾಗಿ ಫಲವನ್ನು ಕೊಡುವುದರಿಂದ ಮಕ್ಕಳ ಬಗ್ಗೆ ಕಾಳಜಿಯನ್ನು ವಹಿಸಿ. ಆದಷ್ಟು ಮಕ್ಕಳು ವಾಹನಗಳನ್ನು ಚಲಾಯಿಸುವಾಗ, ಸೈಕಲ್ಲು ಅಥವಾ ಆಟ ಆಡಲು ಹೋದಾಗ ಅವರ ಬಗ್ಗೆ ಗಮನವನ್ನು ಹರಿಸಿ. ಇನ್ನು ಕುಜಗ್ರಹನ ಪ್ರಭಾವದಿಂದ ಇಷ್ಟು ದಿವಸ ಮದುವೆಯ ವಿಳಂಬದಲ್ಲಿ ಇರತಕ್ಕಂಥವರಿಗೆ ದೇವರ ಅನುಗ್ರಹದಿಂದ, ಕುಜಗ್ರಹನ ಪೂರ್ಣ ಅನುಗ್ರಹದಿಂದ ಶೀಘ್ರ ವಿವಾಹ ಭಾಗ್ಯ ನಿಮ್ಮದಾಗುತ್ತದೆ. ವೈವಾಹಿಕ ಆದವರು ವೈವಾಹಿಕ ಜೀವನದಲ್ಲಿ ಸುಖ ಸಂತೋಷಗಳನ್ನು, ಸಂತಾನ ಪ್ರಾಪ್ತಿಗಳನ್ನು ಹೊಂದತಕ್ಕಂತಹ ಸಮಯವೂ ಕೂಡ ನಿಮ್ಮದಾಗಿದೆ. ಬುಧಗ್ರಹನ ಪೂರ್ಣ ಅನುಗ್ರಹದಿಂದ ವಿದ್ಯಾರ್ಥಿಗಳಿಗೆ ಮಾಡುವ ವಿದ್ಯಾಕ್ಷೇತ್ರದಲ್ಲಿ ಉನ್ನತ ಸ್ಥಾನಮಾನ, ಯಶಕೀರ್ತಿ ಪ್ರಾಪ್ತಿ. ಯಾವ ವಿದ್ಯೆಯನ್ನು ಕಲಿತರೆ ನಿಮಗೆ ಉತ್ತಮವಾದ ಜೀವನ ದೊರಕುತ್ತೋ ಅಂತಹ ವಿದ್ಯೆಯನ್ನು ನೀವು ತೀರ್ಮಾನ ಮಾಡತಕ್ಕಂತಹ ಸಮಯ ನಿಮ್ಮದಾಗಿದೆ. ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ದೂರ ಪ್ರಯಾಣ, ಅದರ ಬಗ್ಗೆ ಆ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕಾಗಿ ಖರ್ಚು ವೆಚ್ಚಗಳಿಗೂ ಕೂಡ ಬುಧನು ತೋರಿಸಿಕೊಡ್ತಾನೆ. ಗುರುಗ್ರಹನು ಆರನೇ ಮನೆಯಲ್ಲಿ ಶುಕ್ರನ ಮನೆಯಾಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿ ಇರುವುದರಿಂದ ಗುರುಬಲ ಅಷ್ಟಾಗಿ ಇಲ್ಲ, ಆದರೂ ಬೇರೆ ಗ್ರಹಗತಿಗಳ ಪ್ರಭಾವದಿಂದ ಒಳ್ಳೆಯ ಫಲಗಳನ್ನು ಕೂಡ ಹೊಂದಬಹುದು. ಆದರೂ ಗುರುವಿನಿಂದ ದೇವರ ಚಿಂತನೆಯನ್ನು ನಾವು ಮಾಡುವುದರಿಂದ ದೇವರ ಅನುಗ್ರಹ ಬಹಳ ಪ್ರಾಮುಖ್ಯತೆಯನ್ನು ಹೊಂದುತ್ತೆ. ಹಾಗಾಗಿ ಗುರು ಸಂಬಂಧಿಯಾಗಿರ್ತಕ್ಕಂತಹ ದೇವಸ್ಥಾನಗಳನ್ನು, ಬ್ರಹ್ಮ, ವಿಷ್ಣು, ಮಹೇಶ್ವರ ಆರಾಧನೆಯನ್ನು, ದುರ್ಗಾ, ಲಕ್ಷ್ಮೀ, ಗಣಪತಿಯ ಆರಾಧನೆಯನ್ನು ಮಾಡುವುದನ್ನು ಮರೆಯಬೇಡಿ. ಶುಕ್ರಗ್ರಹನು ಕ್ರಮವಾಗಿ 6 ಮತ್ತು 7ನೇ ಮನೆಗಳಲ್ಲಿ ಸಂಚಾರವನ್ನು ಮಾಡುವುದರಿಂದ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಮೊದಲಿನ 15 ದಿವಸ ಕುಂಠಿತವಾದರೂ 7ನೇ ಮನೆಗೆ ಹೋಗತಕ್ಕಂತಹ ಶುಕ್ರ ನಿಮಗೆ ಸಂಪೂರ್ಣ ಶುಭಪ್ರದಗಳನ್ನು ಕೊಡತಕ್ಕವನಾಗುತ್ತಾನೆ. ಹಾಗಾಗಿ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ, ಮುಂಬಡ್ಡಿಯನ್ನು, ಮೇಲಧಿಕಾರಿಯ ಪ್ರಶಂಸೆ, ಅನುಕೂಲತೆಯನ್ನು, ಮಿತ್ರರಿಂದ ಅನುಕೂಲತೆಯನ್ನು ಕೂಡ ನೀವು ಹೊಂದುತ್ತೀರಾ. ಶನಿಗ್ರಹನು 3ನೇ ಸ್ಥಾನದಲ್ಲಿ ಸ್ವಕ್ಷೇತ್ರದಲ್ಲಿ ಕುಂಭರಾಶಿಯಲ್ಲಿ ಇರುವುದರಿಂದ ಅಷ್ಟೇನು ಕೆಟ್ಟದನ್ನು ಮಾಡುವುದಿಲ್ಲ. ಆದರೂ ಶನಿ ನಮ್ಮ ಕರ್ಮ ಫಲಗಳನ್ನು, ಪಾಪ ಫಲಗಳನ್ನು ತೋರಿಸಿಕೊಡುವುದರಿಂದ ಪಾಪ ಪ್ರಾಯಶ್ಚಿತ್ತವಾಗಿ ನೀರನ್ನು ವಿತರಿಸುವಂತಹದ್ದು, ಅನ್ನದಾನಾದಿಗಳನ್ನು ಮಾಡುವಂತಹದ್ದು, ಮೊಸರಾನ್ನ ಇತ್ಯಾದಿ ಪ್ರಸಾದ ರೂಪದಲ್ಲಿ ದೇವರಿಗೆ ನೈವೇದ್ಯವನ್ನು ಮಾಡಿದರೆ ಶನಿಯು ಕೂಡ ಶಾಂತನಾಗಿ ಕೃಪಾ ಕಟಾಕ್ಷೆಯನ್ನು ಕೊಡ್ತಾನೆ. ರಾಹುಗ್ರಹನು 4 ಮತ್ತು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಶೇರ್ ಮಾರ್ಕೆಟ್ ಮಾಡುವವರಿಗೆ ಉತ್ತಮವಾಗಿರ್ತಕ್ಕಂತಹ ಆದಾಯವನ್ನು, ಸಂತಾನ ಪ್ರಾಪ್ತಿಗೆ ಸಕಾಲವನ್ನು, ಕೇತುಗ್ರಹನು 10ನೇ ಮನೆಯಲ್ಲಿದ್ದುಕೊಂಡು ನಿಮ್ಮ ಯಶಕೀರ್ತಿಗಳನ್ನು ಉತ್ತಮ ಸ್ಥಾನಕ್ಕೆ ಕೊಂಡೋಗತಕ್ಕಂತಹ ಅನುಗ್ರಹವನ್ನು ಕೂಡ ಕೇತುಗ್ರಹ ಮಾಡ್ತಾನೆ. ಹಾಗಾಗಿ ಗ್ರಹ ಗತಿಗಳ ಪ್ರಭಾವದಿಂದ ಬರತಕ್ಕಂತಹ ಶುಭಾಶುಭ ಫಲಗಳನ್ನು ನೀವು ಉತ್ತಮ ರೀತಿಯಲ್ಲಿ ಶುಭ ಫಲಗಳನ್ನಾಗಿ ಹೊಂದಿಕೊಂಡು ದೇವರ ಅನುಗ್ರಹ ನಿಮ್ಮಲ್ಲಿ ಸದಾಕಾಲ ಆಗಲಿ. ಒಳ್ಳೆಯ ಬಣ್ಣಗಳನ್ನು, ಅನುಕೂಲಕರವಾದ ಬಣ್ಣಗಳನ್ನು ನಾವು ನೋಡುವುದಾದರೆ ಪಚ್ಚೆ ಹಾಗೂ ಕೆಂಪು ಹಾಗೂ ಹಳದಿ, ಬಿಳಿ ಮಿಶ್ರಿತ ಪಚ್ಚೆ ಅಂದರೆ ಗಿಳಿ ಬಣ್ಣ ಹಾಗೂ ಬಿಳಿ ಬಣ್ಣ ಒಳ್ಳೆಯ ಫಲಗಳನ್ನು ಕೊಡತಕ್ಕಂಥವರಾಗಿದ್ದಾವೆ. ಉತ್ತಮವಾದ ದಿನಾಂಕಗಳನ್ನು, ಅನುಕೂಲಕರವಾದ ದಿನಾಂಕಗಳನ್ನು ನೋಡುವುದಾದರೆ 8, 16, 24ನೇ ತಾರೀಕು ಹಾಗೂ 30ನೇ ತಾರೀಕು ನಿಮ್ಮ ಕೆಲಸಗಳನ್ನು ಪ್ರವೃತ್ತರಾಗಿರಿ. ಒಳ್ಳೆಯ ಶುಭ ಫಲಗಳನ್ನು ಹೊಂದುತ್ತೀರಾ. ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.